RAYABHAGA ತಾಲೂಕಿನ ಪರಮಾನಂದವಾಡಿ ಗ್ರಾಮ ಪಂಚಾಯಿತಿ ಸಭಾಭವನದಲ್ಲಿ ಗ್ರಾಮಸಭೆಯೊಂದನ್ನು ನಡೆಸಲಾಗಿತ್ತು. ಇನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ದಶರಥ ಕುರುಣಿ, ಉಪಾಧ್ಯಕ್ಷ ಸೈದಾಬಿ ಸೈಯದ್, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಉಮೇಶ್ ಪೋಳ ಸಸಿಗೆ ನೀರುಣಿಸುವ ಮೂಲಕ ಸಭೆಗೆ ಚಾಲನೆಯನ್ನ ನೀಡಿದರು. ಇನ್ನು ಗ್ರಾಮ ಪಂಚಾಯಿತಿಯಿಂದ ತಾಲೂಕಿನ ಎಲ್ಲ ಸರ್ಕಾರಿ ಅಧಿಕಾರಿಗಳಿಗೆ ಗ್ರಾಮ ಸಭೆಗೆ ಹಾಜರಾಗಲು ಕೋರಿದ್ರು. ಇನ್ನು ಬೆರಳೆಣಿಕೆಯಷ್ಟೇ ಅಧಿಕಾರಿಗಳು ಸಭೆಗೆ ಹಾಜರಾಗಿದ್ದು, ಇನ್ನು ಕೆಲವರು ಅಧಿಕಾರಿಗಳು ಈ ಸಭೆಗೂ ನಮಗೂ ಯಾವುದೇ ಸಂಬಂಧ ಇಲ್ಲದಂತೆ ಸಭೆಗೆ ಗೈರಾಗಿದ್ರು. ಇನ್ನು ಗ್ರಾಮ ಸಭೆಗೆ ಅಧಿಕಾರಿಗಳು ಆಗಮಿಸಿ ನಮ್ಮ ಕುಂದು ಕೊರತೆಯನ್ನ ಆಲಿಸಿ ನಮಗೆ ಸರ್ಕಾರದ ಬೇರೆ ಬೇರೆ ಇಲಾಖೆಗಳ ಸೌಲಭ್ಯದ ಬಗ್ಗೆ ಮಾಹಿತಿ ಕೊಡುತ್ತಾರೆ ಎಂದು ಸಭೆಗೆ ಆಗಮಿಸಿದಂತಹ ಸಾರ್ವಜನಿಕರು ಬೇಸರಗೊಂಡರು. ಇನ್ನು ಕೇವಲ ಒಂದು ಇಲಾಖೆಯ ಅಧಿಕಾರಿಗಳು ಮಾತ್ರ ಸಭೆಗೆ ಆಗಮಿಸಿ ತಮ್ಮ ಇಲಾಖೆಯಿಂದ ಸಾರ್ವಜನಿಕರಿಗೆ ಸಿಗುವಂತಹ ಸೌಲಭ್ಯಗಳ ಬಗ್ಗೆ ತಿಳಿಸಿ ಅವರ ಕುಂದು ಕೊರತೆಯನ್ನ ಸ್ಪಂದಿಸಿದ್ರು. ಇನ್ನು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಗ್ರಾಮ ಪಂಚಾಯಿತಿ ಸರ್ವ ಸದಸ್ಯರು, ಸಾರ್ವಜನಿಕರು, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗ ಗ್ರಾಮ ಸಭೆಯಲ್ಲಿ ಭಾಗಿಯಾಗಿದ್ರು.
ಇಲ್ಲ, ನಾ ಬರ್ದು ಕಳ್ಸೇನ್ರಿ ಅಂತ ಯಾರು ಕರೆದ್ರ ಅಂದ್ರೆ ಹಾಕ್ತಾರೆ ಬಂದ್ರಿ. ನಾ ಹೇಳ್ತೀನಿ ತಗೋರಿ. ಈಗ ಸ್ಟ್ರೀಟ್ ಲೈಟ್ ಎಲ್ಲ ಸುದ್ದಿ ಮಾಡ್ಯಾರಲ್ರಿ, ಪಂಚಾಯತ್ ಮಾಡ್ಯಾರ, ನಾವೇನ್ ಮಾಡಿಲ್ರಿ ಅದನ್ನ. ಎಲ್ಲಾ ಕಡೆ ಈಗ ಬಟನ್ ಮೇಲೆ ಅದಾವ.
ಹಗಲಿ ರಾತ್ರಿ ಲೈಟ್ ಚಾಲು ಆಗಿ ಹಾರಾಗತ್ತಾವ್ರಿ ಬಲ್ ಎಲ್ಲ. ಬಲ್ ಈಗ ನಡ್ರಿ ಅಲ್ಲ ಓನ್ಯಾಗ ನಿಮಗೆ ತೋರಿಸ್ತೇನೆ.
ಹಗಲಿ ಎಲ್ಲಿ ಚಾಲು ಇಲ್ರಿ ಪಂಚರ. ಅದಾವ್ರಿ ಮುಸ್ತಫರ, ಹಗಲಿ ಎಲ್ಲಿ ಚಾಲು ಅದಾವ ಅಂತಂದ್ರಿ.
ಆಮೇಲೆ ಹೇಳ್ತೇನೆ ಕೇಳ್ರಿ ಸರ್. ಇಲ್ಲಿ ಈಗ ಬಲ್ ಹೋದ್ರೆ ಬಲ್ ನಮ್ಮಲ್ಲಿ ಎರಡು ತಿಂಗಳು ಮೂರು ತಿಂಗಳು ಬಲ್ ಹಾಕಂಗಿಲ್ಲ.
ಹ್ಮ್ ಈಗ ನೋಡ್ರಿ, ಸ್ಟ್ರೀಟ್ ಲೈಟ್ ಮೇಲೆ ಚಾಲು ಕೊಡ್ಬೇಕು ಅದನ್ನ ಕನೆಕ್ಷನ್. ಅದ್ ಕೆ ಬಿ ಏನಾರ ಸಮಸ್ಯೆ ಇತ್ತಂದ್ರೆ ಹೇಳಿ, ನಾ ಬಗೆಹರಿಸ್ತೀನಿ, ಅದೇನ್ ಸಮಸ್ಯೆ ಇಲ್ಲ.
ಹಾಂ, ಅಂದ್ರೆ ತಂದು ಬರೇ ಬಾಕ್ಸ್ಗಳು ಪಂಚಾಯತ್ದಾಗ ಇಟ್ಟಾರ್ರಿ, ಅದು ಪೂಜೆ ಮಾಡ.
ಐದು ಆ ಐದು ದಿನ ಊಟ, ಐದು ದಿನ ಹಾಲು. ಈಗ ಇತ್ತೀಚೆಗೆ ನಮ್ಗೆ ಏನ್ ಬಂದಿದೆ ಅಂತಂದ್ರೆ, ಮೊದಲು ಸರ್ಕಾರದವರು ಪೂರಕ ಪೌಷ್ಟಿಕವನ್ನ ಎರಡು ದಿನ ಕೊಡ್ತಿದ್ರು ನಮ್ಗೆ. ಸನ್ಮಾನ್ಯ ಅಜೀಂ ಪ್ರೇಮ್ಜಿ ಫೌಂಡೇಶನ್ ವತಿಯಿಂದ ನಾವು ನೀವು ಎರಡು ದಿನ ಕೊಡ್ರಿ, ನಾ ಇನ್ನು ನಾಲ್ಕು ದಿನ ಕೂಡಿ ಆರು ದಾರಿಯಲ್ಲಿದೆ. ಅದರ ಜೊತೆಗೆ ಆ ಹಾಲನ್ನ ಮೊದಲು ಮೂರು ದಿನ ಕೊಡ್ತಿದ್ವಿ, ಈಗ ಐದು ದಿನ ಕೊಡ್ತೀವಿ. ಜೊತೆ ಜೊತೆಯಾಗಿ ಹೋದ ವರ್ಷದಿಂದ ಏನಾಗೈತಿ, ಬರೀ ಹಾಲನ್ನು ಬೇಡ, ಮಕ್ಕಳಲ್ಲಿ ಇನ್ನಷ್ಟು ಪೌಷ್ಟಿಕಾಂಶ ಬೆಳೀಲಿ ಅಂತ ತಿಳ್ಕೊಂಡು ಸಾಯಿ ಫೌಂಡೇಶನ್ ವತಿಯಿಂದ ರಾಗಿ ಮಾಲ್ಟನ್ನ ಕೊಡ್ತಿದ್ದಾರೆ. ರಾಗಿ ಮಾಲ್ಟನ್ನ ವಾರದಲ್ಲಿ ಮೂರು ದಿನ, ಸೋಮವಾರ, ಬುಧವಾರ, ಶುಕ್ರವಾರ ಹಾಲಿನೊಂದಿಗೆ ಬೆರೆಸಿ ಮಕ್ಕಳಿಗೆ ಕೊಡೋದು. ಇದರ ಉದ್ದೇಶ ಅಂತಂದ್ರೆ ಮಕ್ಕಳು ಸದೃಢವಾಗಿ ಬೆಳೀಲಿ, ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳು ಸದೃಢವಾಗಿ ಬೆಳೀಲಿ ಅಂತಕ್ಕಂಥದ್ದು ಒಂದು ಉದ್ದೇಶ. ಆಮೇಲೆ ಇತ್ತೀಚೆಗೆ ತಮ್ಮೆಲ್ಲ ತಿಳ್ಕೊಂಡ್ಬಿಡ್ತೀವಿ ನಾವೆಲ್ಲರೂ, ನಮ್ದು ಶಾಲೆ ಸುಟ್ಟಿ ಯಾವಾಗ ಆಗ್ತೈತಿ ಅಂತಂದ್ರೆ ಏಪ್ರಿಲ್ ಹತ್ತರ ತನಕ. ಎಲ್ಲಾ ಮಕ್ಕಳು ಏಪ್ರಿಲ್ ಹತ್ತರ ತನಕ ಶಾಲೆಗೆ ಬಂದು ನಮ್ಮ ಅಕ್ಷರ ದಾಸೋಹ ಯೋಜನೆಯನ್ನ.
ಆಯೋಜಿಸ್ತೀವಿ. ಅದು ಪ್ರತಿ ವಾರ್ಡ್ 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 ಮುಖಾಂತರ ವಾರ್ಡ್ದಲ್ಲಿ ಹೋಗಿ ಅಲ್ಲಿ ಇರ್ತಕ್ಕಂಥ ಬಿ ಪಿ, ಶುಗರು, ಕ್ಯಾನ್ಸರು ಮತ್ತು ಕ್ಯಾಟ್ರಾಕ್ಟ್ ಪೇಷಂಟ್ಗಳನ್ನು ಸ್ಕ್ರೀನ್ ಮಾಡಿ ಅಲ್ಲಿ ಯಾರಾದ್ರ ಪೇಷಂಟ್ಗಳು ಕಂಡು ಬಂದ್ರೆ ಅವ್ರನ್ನ ಸ್ಕ್ರೀನಿಂಗ್ಗೆ ಹೊರಗೆ ಕಳಿಸ್ತೀವಿ. ಅವ್ರು ಕಳಿಸಿದ ಮೇಲೆ ಅವ್ರಿಗೆ ಏನಾದ್ರೂ ಬಿ ಪಿ, ಶುಗರ್ ಕಂಡು ಬಂತರ ಅವ್ರಿಗೆ ಟ್ರೀಟ್ಮೆಂಟನ್ನು ಸ್ಟಾರ್ಟ್ ಮಾಡ್ತೀವಿ. ಮತ್ತೇನು ಮಾಡ್ತೀವಿ, ಪ್ರತಿ ತಿಂಗಳ ಗ್ರಾಮದಲ್ಲಿ ಟಿ ಬಿನ ಸ್ಕ್ರೀನ್ ಮಾಡ್ತೀವಿ. ಟಿ ಬಿ ಯಾವ ರೀತಿ ಮಾಡ್ತೀವಿ ಅಂದ್ರೆ ಪ್ರತಿ ಆಶಾಗಳೇ, ನಮ್ಮ ಊರಲ್ಲಿ ಇರ್ತಕ್ಕಂಥವ್ರು ಐದು ಜನ ಆಶಾಗಳಿದ್ದಾರೆ. ಒಬ್ಬರ ಆಶಾಗ ನಾಲ್ಕು ಟಾರ್ಗೆಟ್ ಕೊಟ್ಟಿರ್ತೀವಿ ನಾವು ಸ್ಪುಟಮ್ನ. ಸ್ಪುಟಮ್ನ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ನ ಅಲ್ಲಿ ಕಫ, ಕೆಮ್ಮು, ನೆಗಡಿ, ಕಫ ಎಲ್ಲಿರ್ತಕ್ಕಂಥ ಪೇಷಂಟ್ಗಳು ಕಂಡು ಬಂದು ಅಂದ್ರೆ ಅದು ಸ್ಪುಟಮ್ ತಗೋದು ಸ್ಕ್ರೀನ್ ಕಳಿಸ್ತೀವಿ ಮೈಕ್ರೋಸ್ಕೋಪಿಕ್. ಆ ಸ್ಕ್ರೀನ್ ಮಾಡಿದಾಗ ಎಲ್ಲಾದ್ರೂ ಪಾಸಿಟಿವ್ ಕೇಸ್ಗಳು ಬಂದು ಅಂದ್ರೆ ಅವನ್ನ ನಾವು ಅವಕ್ಕೆ ಫಾಲೋ ಅಪ್ ಮಾಡಿ ಅದು ಟ್ರೀಟ್ಮೆಂಟ್ ಮಾಡಿಸ್ತೀವಿ. ಈ ವರ್ಷ ಹೇಳ್ಬೇಕಂದ್ರೆ ನಮ್ಮ ಪರಮಾನಂದವಾಡಿ ಗ್ರಾಮ ಪಂಚಾಯತಿ ಟಿ ಬಿ ಮುಕ್ತ ಗ್ರಾಮ ಪಂಚಾಯತಿ ಅಂತಂದು ಅನೌನ್ಸ್ ಆಗಿದೆ. ಅದಕ್ಕೆ ಎಲ್ಲರೂ ಸಹಕರಿಸೋದಕ್ಕಾಗಿ ಧನ್ಯವಾದಗಳನ್ನ ತಿಳಿಸ್ತೀವಿ.
ಈ ಸೈಜ್ ಅದಾವು, ಒಂದು ಸಣ್ಣ ಸೈಜ್ ಅಂದ್ರೆ ಇಪ್ಪತ್ತು ಮೀಟರ್ದು ಒಂದು, ಆಮೇಲೆ ದೊಡ್ಡ ಸೈಜ್ ಬೇಕಂದ್ರೆ ನಲ್ವತ್ತೈದು ಮೀಟ್ರು. ಸಣ್ಣ ಸೈಜ್ ಏನೈತೆ ಅಂದ್ರೆ ಎಪ್ಪತ್ತೈದು ಸಾವಿರ ರೂಪಾಯಿ ಸಬ್ಸಿಡಿ ಐತಿ, ಜನರಲ್ ಆಗಲಿ ಎಸ್ ಸಿ ಎಸ್ ಟಿ ಆಗಲಿ. ಆಮೇಲೆ ಅದು ಹೆಂಗೈತಿ ಅಂದ್ರೆ ನಾವು ಮೊದಲು ನೀವು ಅರ್ಜಿ ಕೊಡ್ಬೇಕು ನಮ್ಮಲ್ಲಿ ಬಂದು ಕೊಟ್ಟ ಕೂಡಲೇ ಅದನ್ನ ನಾವು ಮೇಲೆ ವರ್ಕ್ ಆರ್ಡರ್ ಕಳಿಸ್ತೀವಿ. ವರ್ಕ್ ಆರ್ಡರ್ ಬಂತಂದ್ರೆ ನೀವು ಕೆಲಸ ಸ್ಟಾರ್ಟ್ ಆಗಬೇಕು. ಜಿ ಪಿ ಎಸ್ ಆಗ್ತಾವೆ ಕುಲ್ಲ ನೆಲದ, ಆಮೇಲೆ ವರ್ಕ್ ಸ್ಟೇಜ್ ವೈಸ್ ಎಲ್ಲ ಜಿ ಪಿ ಎಸ್ ಫೋಟೋ ಆಗ್ತಾವೆ. ಇದು ಎಷ್ಟು ಎಪ್ಪತ್ತೈದು ಸಾವಿರ ರೂಪಾಯಿ ಸಬ್ಸಿಡಿ ಆಗ್ತದೆ ನಮ್ಮಲ್ಲಿ. ನೀವೇ ಪ್ಲಾಸ್ಟಿಕ್ ಅಪ್ರೂವ್ ಡೀಲರ್ ಕಡೆ ಪ್ಲಾಸ್ಟಿಕ್ ತರಬೇಕಾಗ್ತೈತಿ, ತ್ರೀ ಹಂಡ್ರೆಡ್ ಅಥವಾ ಫೋರ್ ಹಂಡ್ರೆಡ್ ಮೈಕ್ರೋನ್ದು. ಅದನ್ನ ಹಾಕೊಂಡು ಆಮೇಲೆ ಲಾಸ್ಟ್ ಫೈನಲ್ ನಿಮ್ಮ ಅಕೌಂಟ್ಗೆ ಡೈರೆಕ್ಟಾಗಿ ಇದಾಗ್ತದೆ. ಆಮೇಲೆ ನಾಲ್ಕು ಲಕ್ಷದ್ದು ಇದು ನಲ್ವತ್ತೈದು ಮೀಟ್ರ್ ಬರ್ತೈತಿ. ಅದು ಹೆಂಗಂದ್ರೆ ನಿಮ್ಗೆ ಖರ್ಚು ಎಂಟರಿಂದ ಹತ್ತು ಲಕ್ಷ ತನಕ ಖರ್ಚು ಬರ್ತೈತಿ. ಅದ್ರ ಫಿಫ್ಟಿ ಪರ್ಸೆಂಟ್ ಅಂದ್ರೆ ಒಂದು ನಾಲ್ಕು ನಾಲ್ಕೂವರೆ ಲಕ್ಷ ತನಕ ನಾವು ಅದ್ರ ಸಬ್ಸಿಡಿ ಕೊಡ್ತೀವಿ. ಇದೊಂದು ಹಾರ್ಟಿಕಲ್ಚರ್ ಎನ್ ಎಚ್ ಎಮ್ ಒಳಗೆ ಸ್ಕೀಮ್ ಬರ್ತೈತಿ. ಮತ್ತೊಂದು ಆರ್ ಕೆ ವಿ ಅಂತ ಬರ್ತೈತಿ. ಅದ್ರೊಳಗೆ ವೈಯಕ್ತಿಕವಾಗಿ ಮತ್ತೊಂದು ಕೃಷಿ ಹೊಂಡ ಬರ್ತಾವೆ, ಇಪ್ಪತ್ತೊಂಬತ್ತು ಮೀಟ್ರದ್ದು, ಮೂವತ್ತೊಂಬತ್ತು ಮೀಟ್ರು, ಐವತ್ನಾಲ್ಕು ಮೀಟ್ರು ಹಿಂಗೆ ಬರ್ತಾವೆ. ಅದು ಸೇಮ್ ಹಿಂಗೆ ಎಲ್ಲ. ಆಮೇಲೆ ಮತ್ತು ಮೆಕನೈಸೇಷನ್ ಸ್ಕೀಮ್ ಬರ್ತೈತಿ.